ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ನಾಡ ಬಾಂಬ್ ಸ್ಫೋಟಗೊಂಡು ಮೇಕೆಗಳು ಸಾವು, ಇಬ್ಬರಿಗೆ ಗಾಯ. ಘಟನೆ ನಡೆದು ದಿನ ಕಳೆದರೂ ಬಾರದ ಅರಣ್ಯ ಅಧಿಕಾರಿಗಳು. ಗಣಿಗಾರಿಕೆಯಲ್ಲಿ ಕಾನೂನು ಬಾಹಿರ ಬ್ಲಾಸ್ಟಿಂಗ್, ಟ್ರಯಲ್ ಬ್ಲಾಸ್ಟ್ನಲ್ಲಿ ಸಿಡಿದ ಕಲ್ಲು, ಅಧಿಕಾರಿಗಳಿಗೆ ಜಸ್ಟ್ ಮಿಸ್. ಎಪಿಎಂಸಿ ಮಾರುಕಟ್ಟೆ ಹರಾಜು ಸಮಯ ಬದಲು ರೈತ ಸಂಘ ಆಕ್ರೋಶ, ಹಿಂದಿನ ಸಮಯವನ್ನೇ ಮುಂದುವರಿಸುವಂತೆ ಆಗ್ರಹ. ಉದ್ಯಮಿಯೊಬ್ಬರ ಮನೆಗೆ ನುಗ್ಗಿದ ದರೋಡೆಕೋರರು, ಗಂತಲೆಗೆ ಇಟ್ಟು ಬೆದರಿಕೆ, ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ವಾರ್ತೆಗಳ ವಿವರ. ಕಾಡಂಚಿನಲ್ಲಿ ಜಿಂಕೆ ಹಂದಿಗಳ ಬೇಟೆಗಾಗಿ ಇಟ್ಟಿದ್ದ ನಾಡ ಬಾಂಬ್ ಸಿಡಿದು ಮೇಯಲು ಬಂದಿದ್ದ ಎರಡು ಮೇಕೆಗಳು ಸಾವನ್ನಪ್ಪಿದ್ದು, ಕೂದಲೆಳೆ ಅಂತರದಲ್ಲಿ ಕುರಿಗಾಹಿ ಪಾರಾಗಿದ್ದು ಬಾಂಬ್ ಇಟ್ಟವರು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾರೆ. ಅವರು ಬಿಟ್ಟು ಹೋಗಿದ್ದ ಸ್ಕೂಟರ್ ಪರಿಶೀಲನೆ ವೇಳೆ ದ್ವಿಚಕ್ರ ವಾಹನದಲ್ಲಿದ್ದ ಬಾಂಬ್ ಸಿಡಿದು ಇಬ್ಬರು ಅರಣ್ಯ ಗುತ್ತಿಗೆ ನೌಕರರಿಗೂ ಗಾಯಗಳಾಗಿರುವ ಘಟನೆ ನಿನ್ನೆ ಸಂಜೆ ಕತ್ತಲಲ್ಲಿ ನಡೆದಿದೆ. ಹೌದು, ನೀವು ನೋಡ್ತಿರೋ ಈ ಎಲ್ಲ ದೃಶ್ಯಗಳು ಚಿಕ್ಕಬಳ್ಳಾಪುರ ತಾಲೂಕು ಅಜವಾರ ಪಂಚಾಯಿತಿ ಮನ್ನಾರಪುರ ಕಾರ್ಪಲೆಲ್ಲಪ್ಪ ಸಸೇಲು ಅಲಿಯಾಸ್ ಗೊಲ್ಲಪ್ಪಡೆ ಅನ್ನೋ ಅರಣ್ಯದಲ್ಲಿ ನಡೆದಿದೆ. ಮನ್ನಾರಪುರ ಕುರಿಗಾಹಿ ಶ್ರೀನಿವಾಸಪ್ಪ ಎನ್ನುವರು ಮೇಕೆ ಮೇಯಿಸಲೆಂದು ಈ ಕಾಡಿಗೆ ಹೋಗಿದ್ದು ಸಂಜೆಯಾಗ್ತಿದ್ದಂತೆ ವಾಪಸ್ ಬರ್ತಿದ್ರು. ಬರುವ ಮಧ್ಯೆ ಮೇಕೆಯೊಂದು ಕಾಯಿಯಂತಿರುವ ಒಂದು ವಸ್ತುವನ್ನು ಕಚ್ಚಿದ ಕೂಡಲೇ ನಾಡ ಬಾಂಬ್ ಬ್ಲಾಸ್ಟ್ ಆಗಿದೆ. ಕೂಡಲೇ ಮೇಕೆ ದೇಹ ಸಮೇತ ಕುರಿಗಾಹಿ ಶ್ರೀನಿವಾಸಪ್ಪನ ಮೇಲೆ ಬಿದ್ದಿದೆ. ಮತ್ತೊಂದು ಮೇಕೆಯು ಸ್ಥಳದಲ್ಲೇ ಸತ್ತು ಹೋಗಿದ್ದು ಇನ್ನೊಂದು ಮೇಕೆಗೆ ಗಾಯವಾಗಿದೆ. ಘಟನೆ ನಡೆದ ಸ್ವಲ್ಪ ಹೊತ್ತಿಗೆ ದೂರದಿಂದ ಮೂರು ಜನ ಬೈಕ್ ಮತ್ತು ಸ್ಕೂಟರಲ್ಲಿ ಬಂದು ಒಂದು ಮೇಕೆಯನ್ನ ಎತ್ತಿಕೊಂಡು ಹೋಗಿದ್ದಾರೆ. ಮತ್ತೊಂದು ಎತ್ತಿಕೊಂಡು ಹೋಗುವ ವೇಳೆ ಕುರಿಗಾಹಿ ಸೀನಪ್ಪ ಅಡ್ಡ ಹೋಗಿ ಕೈಯಲ್ಲಿದ್ದ ಮಚ್ಚು ತೋರಿಸಿದ್ದು, ಈ ವೇಳೆ ಇಬ್ಬರು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾರೆ. ನಂತರ ಊರಿಗೆ ಬಂದ ಶ್ರೀನಿವಾಸಪ್ಪ ತಮ್ಮ ಮನೆಯವರ ಸಹಾಯ ಪಡೆದು ಸತ್ತು ಬಿದ್ದಿದ್ದ ಕುರಿಯನ್ನ ಮತ್ತು ಸ್ಥಳದಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದ ಸ್ಕೂಟರನ್ನು ತಮ್ಮ ಟ್ರ್ಯಾಕ್ಟರ್ನಲ್ಲಿ ತಂದು ಮನೆ ಬಳಿ ನಿಲ್ಲಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಜೊತೆಗೆ ಪೊಲೀಸರಿಗೂ ಮಾಹಿತಿ ನೀಡಿದ್ದಾರೆ. ಇವತ್ತು ಬೆಳಗ್ಗೆ ಸ್ಥಳಕ್ಕೆ ಅರಣ್ಯ ಗುತ್ತಿಗೆ ನೌಕರರಿಬ್ಬರು ನಾರಾಯಣಪ್ಪ ಮತ್ತು ನರಸಿಂಹಪ್ಪ ಎನ್ನುವರಿಬ್ಬರು ಸ್ಕೂಟರ್ ಪರಿಶೀಲಿಸುವ ವೇಳೆ ಅದರಲ್ಲಿದ್ದ ಎರಡು ಬಾಂಬ್ ಸಿಡಿದು ಇವರಿಬ್ಬರ ಕೈ ಮತ್ತು ಕಾಲಿಗೆ ಗಾಯಗಳಾಗಿವೆ. ಈ ನಾಡ ಬಾಂಬ್ಗಳನ್ನ ಅರಣ್ಯಗಳಲ್ಲಿ ಜಿಂಕೆ ಮತ್ತು ಕಾಡಹಂದಿಗಳ ಬೇಟೆಯಾಡುವ ಉದ್ದೇಶದಿಂದ ಇಟ್ಟಿದ್ದರು ಎನ್ನಲಾಗ್ತಿದೆ.
ನಿನ್ನೆ ಐದೂವರೆಗೆ ಬರ್ತಾಯಿದ್ದೆ ಮನೆಗೆ. ಆವಾಗ ಈ ವಿಕ್ಕಿರೋದು ನಾನು ನೋಡಿಲ್ಲ.
ಎಲ್ಲಿಂದ ಬರ್ತಾ ಇದ್ರಿ?
ಆ ಗೊಲ್ಪಡಿ ಅಂತ ದೇವಸ್ಥಾನ ಐತೆ, ಅಲ್ಲಿ ಮೇಯಿಸ್ಕೊಂಡು ಬರಬೇಕು ಅಂದರೆ ಫಾರೆಸ್ಟ್ನಾಗೆ
ಏನಲ್ಲಿ ಫಾರೆಸ್ಟ್? ಹಾಂ,
ಹೇಳ್ತಾನೆ ಹೇಳಿ, ಎಲ್ಲ ಹೇಳ್ತಾನೆ ಸರ್.
ಫಾರೆಸ್ಟ್ನಾಗೆ ಬರಬೇಕು ನಮ್ಮೂರ್ಕ. ಆವಾಗ ಈ ಥರ ಆಗಿದ್ದು.
ಏನೇನಾಯ್ತು?
ಏನಾಯಿತು?
ವಿಕ್ಕಿದ್ರೇನೋ ಆ ಬಾಂಬುಗಳು ಆ ಬಾಂಬುಗಳು ಒಂದು ಅದು ತುಳಿದುಬಿಟ್ಟು ನಾನು ಅಷ್ಟೊತ್ತಿಗೆ ಸ್ಕೂಟ್ರವ್ರು ಬಂದರು.
ಏನ ಹಾಂ, ಹಂಗೆ ಹೇಳ್ಬೋದು. ಹಾಂ,
ಬರೋ ಅಷ್ಟೊತ್ತಿಗೆ ಅಡ್ಡ ಇಕ್ಕಿದೆ, ನನ್ನ ಮೇಲೇ ಬರ್ತಾಯಿದ್ರು, ಮುಚ್ಚಿ ತೋರಿಸ್ದೆ. ಆವಾಗ ಬೇಳೆ ಗಿಡಗಳು ಹಾಕ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರು ಸ್ಕಿಡ್ಡಾಗಿ. ಆವಾಗ ಹೋಗಿ ಹಿಡ್ಕೊಂಡೆ. ಹಿಡ್ಕೊಂಬಿಟ್ಟು ಮುಚ್ಚಿ ತೋರಿಸೋ ಅಷ್ಟೊತ್ಕ ನಾನು ಅಲ್ಲಾಗ ಅವನು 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 ಅಂತ ಟಕ್ಕನ ಒದರ್ಕೊಂಡು ಹೊರ್ಟೋಗ್ಬಿಟ್ಟು.
ಎಷ್ಟು ಜನ ಇದ್ದರು?
ಮೂವರು.
ಏನು ಬ.
ಇನ್ನು ಘಟನೆ ನಡೆದು ಒಂದು ದಿನ ಕಳೆದರೂ ಇದುವರೆಗೂ ಒಬ್ಬ ಅರಣ್ಯ ಅಧಿಕಾರಿಯು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ. ಇನ್ನು ಕುರಿಗಾಹಿ ಶ್ರೀನಿವಾಸಪ್ಪ ಪೊಲೀಸರಿಗೂ ಮಾಹಿತಿ ನೀಡಿದ್ದು, ಕೂಡಲೇ crime S I Manjula, Nandagiri police ಠಾಣೆ ಎಸ್ಐ ಹರೀಶ್, ವೃತ್ತ ನಿರೀಕ್ಷಕ ಮಂಜುನಾಥ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮನ್ನಾರಪುರ ಹತ್ತಿರವಿರುವ ಗೊಲ್ಲಪಡೆ ಅರಣ್ಯ ಪ್ರದೇಶದಲ್ಲಿ ಇದೇ ಮೊದಲಲ್ಲ, ಈ ರೀತಿಯ ಘಟನೆ ಈ ಹಿಂದೆಯೂ ಎರಡು ಮೂರು ಬಾರಿ ನಡೆದಿದೆ. ಹಿಂದೆ ಸಾಕು ನಾಯಿಯೊಂದರ ಬಾಯಿ ಸಿಡಿದು ಸಾವನ್ನಪ್ಪಿತ್ತು. ಜಿಂಕೆ, ಕಾಡು ಹಂದಿಗಳು ಸತ್ತಿರುವ ಬಗ್ಗೆಯೂ ಗ್ರಾಮಸ್ಥರು ನೋಡಿರುವುದಾಗಿ ಹೇಳಿದ್ದಾರೆ. ಹಿಂಡು ಹಿಂಡಾಗಿ ಓಡಾಡ್ತಿದ್ದ ಜಿಂಕೆಗಳೇ ಕಾಣುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. K S Narayanaswamy, news T V, Chikkaballapur.
తవుడు మనము.
ಗಣಿಗಾರಿಕೆಯಲ್ಲಿ ಕಾನೂನು ಬಾಹಿರವಾಗಿ ಬ್ಲಾಸ್ಟಿಂಗ್ ನಡೆಸಿ ಅಕ್ರಮವೆಸಗಿದ್ದಾರೆಂದು ಸಾರ್ವಜನಿಕರು ನೀಡಿದ ದೂರಿನ ಮೇರೆಗೆ ಸ್ಥಳ ಪರಿಶೀಲನೆ ವೇಳೆ ನಡೆಸಿದ ಟ್ರಯಲ್ ಬ್ಲಾಸ್ಟ್ನಲ್ಲಿ ಸಿಡಿದ ಕಲ್ಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಮೇಲೆಯೇ ಬೀಳುವ ಹಂತಕ್ಕೆ ತಲುಪಿ ಅಧಿಕಾರಿಗಳು ತಬ್ಬಿಬ್ಬಾದ ಘಟನೆ ಕೋಲಾರ ತಾಲೂಕಿನ ಕೆಬಿ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೋಲಾರ ತಾಲೂಕಿನ ಕೆಬಿ ಹೊಸಹಳ್ಳಿ ಗ್ರಾಮ ಸಮೀಪದ ಬೆಟ್ಟಗಳನ್ನು ಬೈಯಣ್ಣ, ಅಬ್ದುಲ್ ರೆಹಮಾನ್, ನಂದೀಶ್ ರೆಡ್ಡಿ ಮತ್ತು ಜಯರಾಮ್ ರೆಡ್ಡಿ ಎಂಬುವರು ಲೀಸ್ಗೆ ಪಡೆದು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಆದರೆ ಸ್ಥಳೀಯರು ಗಣಿಗಾರಿಕೆ ನಡೆಸುತ್ತಿರುವವರು ನಿಯಮ ಬಾಹಿರವಾಗಿ ಬ್ಲಾಸ್ಟಿಂಗ್ ಹಾಗೂ ಹೆಚ್ಚುವರಿ ತೂಕದಲ್ಲಿ ಕಲ್ಲುಗಳನ್ನು ಸಾಗಿಸುತ್ತಿದ್ದಾರೆಂದು ಆರೋಪಿಸಿ ಸ್ಥಳೀಯರು ದೂರು ನೀಡಿದರು. ಈ ಸಂಬಂಧ ಸ್ಥಳಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ಟ್ರಯಲ್ ಬ್ಲಾಸ್ಟಿಂಗ್ ನಡೆಸಿದರು. ಬ್ಲಾಸ್ಟಿಂಗ್ ಸಂದರ್ಭದಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾನೂನು ಬಾಹಿರವಾಗಿ ಬ್ಲಾಸ್ಟಿಂಗ್ ನಡೆಸಿದ ಕಾರಣ ಅಲ್ಲಿನ ಕಲ್ಲುಗಳು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಮೇಲೆ ಬೀಳುವ ಹಂತಕ್ಕೆ ತಲುಪಿದಾಗ ಅಧಿಕಾರಿಗಳು ಸ್ಥಳದಿಂದ ಓಡಿ ಹೋದರು. ಇದರಿಂದ ಸ್ಥಳೀಯರು ಸಹ ಸಾಕಷ್ಟು ಆತಂಕಕ್ಕೀಡಾಗಿ ನಂತರ ಅಧಿಕಾರಿಗಳು ಬ್ಲಾಸ್ಟಿಂಗ್ ನಡೆಸಿದ ಹಾಗೂ ಗಣಿ ಲೀಸ್ ಪಡೆದ ಮಾಲೀಕರ ವಿರುದ್ಧ ಕೆಲಕಾಲ ವಾಗ್ದಾಳಿ ನಡೆಸಿದರು.
ಓನರ್.
ಸರ್ ಇವಾಗ D J B
ಮಾಡ್ತೀವಿ ಅಂತೇಳಿ ಡಿ ಜಿ ಎಮ್ ಎಸ್ ಅವ್ರು ಬಂದ್ಬಿಟ್ಟು ರಿಪೋರ್ಟ್ ಬಂದು ಬ್ಲಾಸ್ಟ್ ಮಾಡ್ತಾರೆ.
ಬ್ಲಾಸ್ಟಿಂಗ್ ಮಾಡಕ್ ಬಿಡ್ತೀರೋ ಇಲ್ವೋ ಅಷ್ಟು ಹೇಳಿ.
ಅವ್ರು ಅಲ್ಲ ಸರ್, ನಿಮ್ಗೆ ವಿಚಾರ ಗೊತ್ತೇ ಇಲ್ವಲ್ಲ ನಿಮಗೆ.
ಬಿಡಲ್ಲ ಅಂದ್ರೆ ನೋಡ್ರಿ ಅಡಿ.
ನಿಮ್ಗೆ ವಿಚಾರನೇ
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಿರಿಯ ಭೂವಿಜ್ಞಾನಿ ರಾಜೇಶ್ ಮತ್ತು ಸಹಾಯಕ ಅಧಿಕಾರಿ ಚೊಕ್ಕಾರೆಡ್ಡಿ ಸ್ಥಳೀಯರ ದೂರು ಹಾಗೂ ಬ್ಲಾಸ್ಟಿಂಗ್ ಸ್ಥಳದಿಂದ ಕಲ್ಲು ಸಿಡಿದು ಪಕ್ಕದ ಜಮೀನುಗಳ ಮೇಲೆ ಬೀಳುವುದು ಹಾಗೂ ತಮ್ಮ ಮೇಲೆ ಬಿದ್ದ ಕಲ್ಲಿನ ಅಳತೆಯನ್ನ ಮಾಡಿದರು. ಬ್ಲಾಸ್ಟಿಂಗ್ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ರಭಸ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದೆಂದು ತಿಳಿಸಿದ್ದಾರೆ.
ಡಿ ಜಿ ಎಮ್ ಎಸ್ ಅವ್ರು ಕೊಟ್ಟು ಈ ಸ್ಪಾಟಲ್ಲಿ ನಮಗೆ ಇಷ್ಟು ಹೋಲ್ ಹಾಕ್ಬೇಕು, ಇಷ್ಟು ಒಳಗಡೆ ಹಾಲ್ ಹಾಕ್ಬೇಕು, ಇಷ್ಟೇ ದೊಡ್ಡಾಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ದು ಒಂದು ರೈಟಿಂಗ್ ಅಲ್ಲಿ ಕೊಟ್ಬಿಡಿ. ಅಲ್ಲಲ್ಲ, ನಾವು ರೈತರು ಯಾರು ಬೇರೆಯವ್ರಿಗೆ ತೊಂದರೆ ಮಾಡಲ್ಲ. ಕರ್ಸಿ ಸರ್, ಹೋಗ್ಲಿ. ಯಾರು ನೋಡೇ ಇಲ್ಲ ಅವ್ರನ್ನ. ಯಾರು ಕರ್ಸಿ ಸರ್ ಅವ್ರನ್ನ, ಇವತ್ತು ನೋಡೇ ಇಲ್ಲ.
ಇದು ಮೈನಿಂಗ್ ಮೇಂಟೈನ್ ಮಾಡೋದು
ಅವ್ರನ್ನೇ ಕರ್ಸಿ ಸರ್, ಹೋಗ್ಲಿ.
ಈ ವೇಳೆ ವಕೀಲ ನಾಗರಾಜ್, ಅಶೋಕ್ ರೆಡ್ಡಿ, ಶ್ರೀರಾಮ್, ಶ್ರೀನಿವಾಸ್, ಮುರಳಿ, ಅನಿಲ್, ಅಬ್ಬಣ್ಣ, ನಾಗರಾಜ್ ಸೇರಿದಂತೆ ವೆಮಗಲ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. Satish, ENEWS TV, Kolar. ರೈತರು ಬೆಳೆದ ತರಕಾರಿ, ಟೊಮ್ಯಾಟೊಗಳನ್ನು ಅವರಿಗೆ ಅನುಕೂಲವಾದ ಸಮಯಕ್ಕೆ ಮಾರುಕಟ್ಟೆಗೆ ತಂದು ಮಾರಾಟ ಮಾಡುತ್ತಿದ್ದರು. ಆದರೆ ಎಪಿಎಂಸಿ ಮಾರುಕಟ್ಟೆ ಕಾರ್ಯದರ್ಶಿ ಇದ್ದಕ್ಕಿದ್ದಂತೆ ಸಮಯ ಬದಲಾವಣೆ ಮಾಡಿ ಹನ್ನೊಂದು ಗಂಟೆ ನಂತರವೇ ಆಕ್ಷನ್ ಹೋಗುವುದಾಗಿ ಆದೇಶ ಹೊರಡಿಸಿರುವುದನ್ನು ವಿರೋಧಿಸಿ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಏನೇ ಬರಲಿ, ರೈತರಿಗೆ ಆಗುವ ಅನ್ಯಾಯವನ್ನು ತಾಲೂಕು ದಂಡಾಧಿಕಾರಿಗಳು ಈ ಕೂಡಲೇ ತಡೆಯಲೇಬೇಕು.
ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತರು ಬೆಳೆಯುವ ತರಕಾರಿ, ಹಣ್ಣು ಮಾರಾಟಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಅವಕಾಶ ಕಲ್ಪಿಸಿದ್ದರು. ಆದ್ದರಿಂದ ರೈತ ತನ್ನ ಸಮಯ ಅನುಕೂಲ ನೋಡಿಕೊಂಡು ಮಾರುಕಟ್ಟೆಗೆ ತಂದು ಸರಕು ಮಾರಾಟ ಮಾಡ್ತಿದ್ರು. ಆದರೆ ನಾಳೆಯಿಂದ ಆಕ್ಷನ್ ಸಮಯವನ್ನ ಹನ್ನೊಂದು ಗಂಟೆ ನಂತರ ನಡೆಸಲಾಗುವುದೆಂದು ಎಪಿಎಂಸಿ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ. ಆ ಆದೇಶ ವಾಪಸ್ಸು ಪಡೆದು ಈಗಿರುವ ಸಮಯವನ್ನೇ ಮುಂದುವರಿಸಬೇಕೆಂದು ರಾಜ್ಯ ರೈತ ಸಂಘ ಚಂದ್ರಶೇಖರ ಬಣದ ಕಾರ್ಯಕರ್ತರು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಕಾರ್ಯದರ್ಶಿ ಗೋಪಾಲ್, ಈಗಿರುವ ಸಮಯ ಪ್ರತಿಯೊಬ್ಬ ರೈತನಿಗೂ ಅನುಕೂಲ ಇದೆ. ಆದರೆ ವರ್ತಕರ ಅನುಕೂಲಕ್ಕಾಗಿ ಸಮಯ ಬದಲಾವಣೆ ಮಾಡ್ತಿರುವುದು ಸರಿಯಿಲ್ಲ. ಆ ಕಡೆ ಟೊಮಾಟೊ, ಈ ಕಡೆ ತರಕಾರಿ ಮಂಡಿಗಳನ್ನ ನಡೆಸುತ್ತಿರುವ ವರ್ತಕರ ಅನುಕೂಲಕ್ಕಾಗಿ ಸಮಯ ಅವಕಾಶ ಬದಲಾವಣೆ ಮಾಡ್ತಿದ್ದಾರೆ. ಇದರಿಂದ ರೈತರಿಗೆ ತೊಂದರೆ ಆಗ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಸಮಯ ಬದಲಾವಣೆ ಮಾಡಬಾರದೆಂದು ಒತ್ತಾಯಿಸಿದರು.
ಇವತ್ತು ನಾಳೆ ಮೂವತ್ತ ಒಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎ ಪಿ ಎಂ ಸಿ ತರಕಾರಿ ಮಾರುಕಟ್ಟೆಯಲ್ಲಿ ರೈತರು ತಂದಂತಹ ತರಕಾರಿಯನ್ನು ಹನ್ನೊಂದು ಗಂಟೆ ಮೇಲೆ ಮಾರುಕಟ್ಟೆ ವಹಿವಾಟು ಮಾಡಲಾಗಿ ಎ ಪಿ ಎಂ ಸಿ ವರ್ತಕರು ಮನವಿಯನ್ನು ಕೊಟ್ಟಿರ್ತಾರೆ. ಅದು ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಯಾಗುತ್ತೆ ಅಂತೇಳಿ ಹೇಳಿರ್ತಾರೆ. ಆ ಒಂದು ಉದ್ದೇಶದಿಂದ ರೈತರಿಗೆ ಬಹಳ ಅನ್ಯಾಯವಾಗ್ತದೆ. ವಿಚಾರ ಏನಪ್ಪಾ ಅಂದ್ರೆ, ಏಕಕಾಲಕ್ಕೆ ರೈತರು ಕಟಾವು ಮಾಡಿದಂತಹ ತರಕಾರಿಯನ್ನ ಒಂದೇ ಬಾರಿ ತಂದು ಮೂಟೆಗಳಲ್ಲಿ ಸುರಿದಾಗ ತರಕಾರಿ ಹೆಚ್ಚಾಗಿ ಕಂಡು ಬರ್ತದೆ. ಮತ್ತೆ ಕೊಂಡತಕ್ಕಂಥ ವ್ಯಾಪಾರಸ್ಥರು ಸಂಖ್ಯೆ ಕಡಿಮೆ ಆದಾಗ ತರಕಾರಿ ಬೆಲೆ ಕುಸಿತ ಆಗ್ತದೆ. ಆಗ ರೈತನಿಗೆ ನಷ್ಟ ಉಂಟಾಗ್ತದೆ ಮತ್ತು ರೈತರಿಗೆ ಸಾಕಷ್ಟು ನಷ್ಟಗಳು ಉಂಟಾಗ್ತವೆ. ಇನ್ನೂ ಕೆಲವಾರು ಹಲವಾರು ನಷ್ಟ ಆಗತೈತೆ ರೈತನಿಗೆ.
ಈ ವೇಳೆ ತಾಲೂಕು ಅಧ್ಯಕ್ಷ ರಾಮಾಂಜಿನಪ್ಪ, ಜಂಟಿ ಕಾರ್ಯದರ್ಶಿ ಶ್ರೀನಿವಾಸ್, ಉಪಾಧ್ಯಕ್ಷ ಮುನಿಕೃಷ್ಣಪ್ಪ, ಅಶ್ವಥಪ್ಪ, ಬೊಮ್ಮನಹಳ್ಳಿ ಅಶ್ವಥಪ್ಪ, ಜನಾರ್ದನ್, ನಾರಾಯಣಸ್ವಾಮಿ ಇತರರು ಹಾಜರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆ ಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur. ವಿರಾಮದ ನಂತರ ಈ ನ್ಯೂಸ್ ಟಿವಿಗೆ ಸ್ವಾಗತ. ನೇಪಾಳಿ ಮೂಲದ ಗ್ಯಾಂಗ್ ಒಂದು ಉದ್ಯಮಿ ಗೋಪಾಲ್ ರೆಡ್ಡಿಗೆ ಗನ್ ತೋರಿಸಿ ದರೋಡೆಗೆ ಯತ್ನಿಸಿರುವ ಘಟನೆ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬುಧವಾರ ರಾತ್ರಿ ನಡೆದಿದೆ. ಬಾಗೇಪಲ್ಲಿ ತಾಲೂಕು ತೋಳಪಲ್ಲಿ ಗ್ರಾಮದ ನಿವಾಸಿ ಗೋಪಾಲರೆಡ್ಡಿ ಅವರು ಎರಡು ಮದ್ಯದ ಅಂಗಡಿಗಳು ಮತ್ತು ಪೆಟ್ರೋಲ್ ಬಂಕ್ ಸೇರಿ ವಿವಿಧ ವ್ಯಾಪಾರಗಳನ್ನು ಹೊಂದಿದ್ದು, ಗೋಪಾಲ್ ರೆಡ್ಡಿ ಮನೆಗೆ ಬುಧವಾರ ತಡರಾತ್ರಿ ನುಗ್ಗಿರುವ ನಾಲ್ವರು ನೇಪಾಳ್ ಮೂಲದ ಗುಂಪು ಏಕಾಏಕಿ ರಿವಾಲ್ವರ್ ತೆಗೆದು ಗೋಪಾಲ್ ರೆಡ್ಡಿ ತಲೆಗೆ ಗನ್ನಿಟ್ಟು ಬೆದರಿಸಿ ಹಣ ನೀಡುವಂತೆ ಹೆದರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪತಿ ಗೋಪಾಲ್ ರೆಡ್ಡಿ ಮೇಲಿನ ಹಲ್ಲೆಯನ್ನ ನೋಡಿ ಗಾಬರಿಗೊಂಡ ಪತ್ನಿ ಕಿರುಚಿಕೊಂಡಿದ್ದಾರೆ. ಕಿರುಚಿನ ಶಬ್ದಕ್ಕೆ ಹೆದರಿಕೊಂಡ ದರೋಡೆಕೋರರು ಮನೆಯ ಕಾಂಪೌಂಡ್ ಹಾರಿ ಪರಾರಿಯಾಗಿದ್ದಾರೆ. ಮನೆ ಮಾಲೀಕ ಗೋಪಾಲ್ ರೆಡ್ಡಿ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ದರೋಡೆಕೋರರು ಮನೆಗೆ ಬರ್ತಿರುವ ದೃಶ್ಯ ಮನೆಯಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪಾತಪಾಳ್ಯ ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. Subbu, E news TV, Bagepalli. Auto ಚಾಲಕನೊಬ್ಬನ ಪ್ರೇಮ್ ಕಹಾನಿ ವಿಚಾರ ತಿಳಿದ ಯುವತಿ ಕಡೆಯವರು ಬಿಯರ್ ಬಾಟಲ್ಗಳಿಂದ ಹಲ್ಲೆ ಮಾಡಿಕೊಂಡಿರುವ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಪೊಲೀಸರು ಇಲ್ಲದಿರುವುದು ಹೆಚ್ಚಿನ ಸ್ವರೂಪದ ಗಲಾಟೆಗೆ ದಾರಿಯಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ನಾಲ್ಕು ಜನ ಯುವಕರು ಹಾಡ ಹಗಲೇ ಬಿಯರ್ ಬಾಟಲ್ ಹಾಗೂ ಸಂಚಾರಿ ಸೂಚನಾ ವಸ್ತುಗಳಿಂದ ಪರಸ್ಪರ ಹಲ್ಲೆ ಮಾಡಿಕೊಂಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಶ್ರೀನಿವಾಸಪುರ ತಾಲೂಕು ನುಕ್ಕನಹಳ್ಳಿ ಗ್ರಾಮದ ಯುವಕನೋರ್ವ ಆಟೋ ಚಾಲಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದು, ಈತ ಕೋಲಾರ ತಾಲೂಕಿನ ಗಾರ್ಮೆಂಟ್ಸ್ನಲ್ಲಿ ಕಾರ್ಯನಿರ್ವಹಿಸುವ ಕೆಲಸಗಾರರನ್ನು ತಮ್ಮ ಊರುಗಳಿಗೆ ತಲುಪಿಸುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದ. ಇದೇ ವೇಳೆ ಶ್ರೀನಿವಾಸಪುರ ತಾಲೂಕಿನ ಗ್ರಾಮವೊಂದಕ್ಕೆ ಸೇರಿದ ಯುವತಿ ಅದೇ ಗಾರ್ಮೆಂಟ್ಸ್ನಲ್ಲೇ ಕೆಲಸ ನಿರ್ವಹಿಸುತ್ತಿದ್ದು, ಆಕೆಯೊಂದಿಗೆ ಪ್ರೇಮ ಸಲ್ಲಾಪ ನಡೆಸಲು ಆಟೋ ಚಾಲಕ ಯತ್ನಿಸಿದ್ದಾನೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಆಕೆಯ ಸಂಬಂಧಿಕರು ನುಕ್ಕನಹಳ್ಳಿ ಗ್ರಾಮದ ಆಟೋ ಚಾಲಕ ಹಾಗೂ ಇನ್ನೋರ್ವನ ಮೇಲೆ ಬಿಯರ್ ಬಾಟಲ್ನಿಂದ ಹಲ್ಲೆ ನಡೆಸಿದ್ದಾರೆ.
ಇನ್ನು ಸಾರ್ವಜನಿಕರು ಚಿತ್ರೀಕರಿಸಿರುವುದು ಎನ್ನಲಾದ ಬೀದಿ ಕಾಳಗದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದ್ದು ಕಂಡು ಎಚ್ಚೆತ್ತುಕೊಂಡಿರುವ ಶ್ರೀನಿವಾಸಪುರ ಪೊಲೀಸರು ದ್ವಿಚಕ್ರ ವಾಹನಗಳ ನೋಂದಾಯಿತ ಸಂಖ್ಯೆಯ ಆಧಾರದಲ್ಲಿ ಸಾರ್ವಜನಿಕವಾಗಿ ಭೀಕರತೆಯಿಂದ ನಡೆದುಕೊಂಡು ಜನರನ್ನ ಆತಂಕಕ್ಕೀಡು ಮಾಡಿದ್ದಾರೆಂಬ ಆರೋಪದ ಅಡಿಯಲ್ಲಿ ಯುವಕರ ಹುಡುಕಾಟಕ್ಕೆ ಮುಂದಾಗಿದ್ದಾರೆ. ಇತ್ತೀಚೆಗಷ್ಟೇ ಹಾಸನದ ಬಳಿ ನಡೆದ ಭೀಕರ ಅಪಘಾತದಲ್ಲಿ ಮೃತಪಟ್ಟ ಕುಟುಂಬದವರು ವಾಸವಿದ್ದ ಗ್ರಾಮಕ್ಕೆ ಮಾಜಿ ಶಾಸಕ ಎಲ್ ಎ ನಾರಾಯಣಸ್ವಾಮಿ ಭೇಟಿ ನೀಡಿ ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾದ ಮಕ್ಕಳಿಗೆ ಸಾಂತ್ವನ ಹೇಳಿ ಧೈರ್ಯವನ್ನು ತುಂಬಿದರು.
ಏನನ್ನ ಇನ್ನೂ ಅವಶ್ಯಕತೆ ಇದ್ದರೆ ನನಗೆ ಹೇಳಿ. ನಾನು
ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮದ ನಾರಾಯಣಪ್ಪ, ಸುನಂದಮ್ಮ, ರವಿಕುಮಾರ್, ನೇತ್ರಾವತಿ, ಬಾಲಕ ಚೇತನ್ ಎಂಬುವರು ಹಾಸನದ ಬಳಿ ಸಂಭವಿಸಿದ ಅಪಘಾತದಲ್ಲಿ ಮೃತಪಟ್ಟಿದ್ದು, ಈ ಹಿನ್ನೆಲೆಯಲ್ಲಿ ಮೃತರು ವಾಸವಿದ್ದ ಗ್ರಾಮಕ್ಕೆ ಗುರುವಾರ ಮಾಜಿ ಶಾಸಕ ಎಲ್ ಎ ನಾರಾಯಣಸ್ವಾಮಿ ಭೇಟಿ ನೀಡಿ ಮೃತ ನಾರಾಯಣಪ್ಪ, ಸುನಂದಮ್ಮ ದಂಪತಿಗಳ ಮೂರು ಮಕ್ಕಳಾದ ಅನಿತಾ, ಸುರೇಶ್ ಮತ್ತು ಸುನೀತಾ ಅವರಿಗೆ ಸಾಂತ್ವನ ಹೇಳಿ ಧೈರ್ಯವನ್ನ ತುಂಬಿದ್ರು. ಈ ವೇಳೆ ಮಾತನಾಡಿದ ಅವರು, ನಾವ್ಯಾರೂ ಊಹಿಸಲಾಗದಂತಹ ಘಟನೆ ನಡೆದಿರುವುದು ಮನಸ್ಸಿಗೆ ಹೆಚ್ಚು ನೋವನ್ನ ಉಂಟು ಮಾಡಿದೆ. ಭವಿಷ್ಯವನ್ನ ರೂಪಿಸಿಕೊಳ್ಳುತ್ತಿರುವ ಮಕ್ಕಳಿಗೆ ನಾವಿದ್ದೇವೆ. ನಮ್ಮಿಂದ ಆಗುವಂತಹ ನೆರವನ್ನು ಸಂಪೂರ್ಣವಾಗಿ ನೀಡಲಾಗುವುದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ಈ ರೀತಿ ಆಗಬಾರ್ದಾಗಿತ್ತು ಎಂದು ಬೇಸರ ವ್ಯಕ್ತಪಡಿಸಿದರು.
ಇವರಿಗೆ ಕರುಣಿಸಬಾರ್ದಾಗಿತ್ತು. ಈಗಾಗಲೇ ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಗತಿ ಬರಬಾರ್ದಾಗಿತ್ತು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ಏನಿವತ್ತು ಅಂಬೇಡ್ಕರ್ಜಿಯವರು ಮಾಡಬೇಕು ಅಂದ್ಕೊಂಡಿದ್ರೋ ಅದನ್ನು ನಾವು ಮಾಡಿದ್ದಕ್ಕೆ ನಮ್ಮೆಲ್ಲ ಗ್ರಾಮದ ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಅವ್ರ ಬೆಂಬಲಕ್ಕೆ ನಾವಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಮುನೇಗೌಡ, ಟಿಎಪಿಸಿಎಂಎಸ್ ಅಧ್ಯಕ್ಷ ಎ ದೇವರಾಜ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕಾರಹಳ್ಳಿ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್, ಕಾರಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಆರ್ ಮಂಜುನಾಥ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Haider Sab, ENEWS TV, Devanahalli. ಆಗ್ನೇಯ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೋ ಇಲ್ಲವೋ ಎಂದು ಪರೀಕ್ಷೆ ಮಾಡುವುದಕ್ಕಾದರೂ ಒಮ್ಮೆ ನನಗೆ ಮತ ನೀಡಿ ವಿಧಾನ ಪರಿಷತ್ಗೆ ಕಳುಹಿಸಿ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರು ಮನವಿ ಮಾಡಿದರು. ಚಿಂತಾಮಣಿ ನಗರದ ರಾಯಲ್ ಕಾಲೇಜ್, ಎಂಡಬ್ಲ್ಯೂಎ ಶಾಲೆ, Pragathi college, Vikram college, Vijetha college, Vijaya ಕಾಲೇಜುಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರ ಬಾಲಾಜಿ ಮತ್ತಿತರರು ತೆರಳಿ ಶಿಕ್ಷಕರ ಬಳಿ ಮತಯಾಚನೆ ಮಾಡಿ ಮಾತನಾಡಿ, ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸ್ತೇನೆ.
ಓಪಿಎಸ್ ಜಾರಿಗೊಳಿಸಲಾಗುವುದು. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು. ಪ್ರತಿ ತಿಂಗಳು ವೇತನ ಸಿಗುವಂತೆ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ Keshava Reddy, doctor M C Balaji Reddy, block Congress ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಸೈಯದ್ ಎಜಾಜ್, ಕೊರಟಹಳ್ಳಿ ಕೃಷ್ಣಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ವಿರಾಮದ ನಂತರ ಇ ನ್ಯೂಸ್ ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಬಾಗೇಪಲ್ಲಿ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಮಹರ್ಷಿ ಭಗೀರಥ ಜಯಂತಿಯನ್ನು ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಿಸಲಾಯಿತು. ತಾಲೂಕು ಆಡಳಿತದ ಕಚೇರಿಯಲ್ಲಿ ಉಪ ತಹಸೀಲ್ದಾರ್ ಸುಬ್ರಹ್ಮಣ್ಯಂ ಅವರು ಮಹರ್ಷಿ ಭಗೀರಥರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಉಪ್ಪಾರ ಸಮುದಾಯದ ಮುಖಂಡರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ನಾಡ ಬಾಂಬ್ ಸ್ಫೋಟಗೊಂಡು ಮೇಕೆಗಳು ಸಾವು, ಇಬ್ಬರಿಗೆ ಗಾಯ. ಘಟನೆ ನಡೆದು ದಿನ ಕಳೆದರೂ ಬಾರದ ಅರಣ್ಯ ಅಧಿಕಾರಿಗಳು. ಗಣಿಗಾರಿಕೆಯಲ್ಲಿ ಕಾನೂನು ಬಾಹಿರ ಬ್ಲಾಸ್ಟಿಂಗ್, ಟ್ರಯಲ್ ಬ್ಲಾಸ್ಟ್ನಲ್ಲಿ ಸಿಡಿದ ಕಲ್ಲು, ಅಧಿಕಾರಿಗಳಿಗೆ ಜಸ್ಟ್ ಮಿಸ್. ಎಪಿಎಂಸಿ ಮಾರುಕಟ್ಟೆ ಹರಾಜು ಸಮಯ ಬದಲು ರೈತ ಸಂಘ ಆಕ್ರೋಶ, ಹಿಂದಿನ ಸಮಯವನ್ನೇ ಮುಂದುವರಿಸುವಂತೆ ಆಗ್ರಹ. ಉದ್ಯಮಿಯೊಬ್ಬರ ಮನೆಗೆ ನುಗ್ಗಿದ ದರೋಡೆಕೋರರು, ಗನ್ ತಲೆಗೆ ಇಟ್ಟು ಬೆದರಿಕೆ, ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.